ನಮಸ್ಕಾರ. ಇವತ್ತು ಕನ್ನಡದ ಕುಳ್ಳ, ಪ್ರಚಂಡ ಕುಳ್ಳ ದ್ವಾರಕೀಶ್ ಅವ್ರ ಬಗ್ಗೆ ಹೇಳಬೇಕು. ದ್ವಾರಕೀಶ್ ಅವರು ಸಾಹಸಗಳನ್ನು ಮಾಡ್ತಾನೆ ಬಂದರು. ಸಾಕಷ್ಟು ಸಿನಿಮಾಗಳು ಮಾಡಿದರೂ ಕೂಡ, ಸೋಲನ್ನು ಕಂಡರೂ ಕೂಡ ಎದೆಗುಂದದೆ ಸಿನಿಮಾಗಳನ್ನು ಮಾಡ್ತಾ ಹೋದರು, ಬಂಗ್ಲೆಗಳನ್ನು ಮಾರ್ತಾ ಹೋದರು. ಕಟ್ಟ ಕಡೆಯದಾಗಿ ಆಯುಷ್ಮಾನ್ ಭವ ಅನ್ನುವಂಥ ಸಿನಿಮಾ ಕೂಡ ಇವರೇ ನಿರ್ಮಿಸಿರುವಂಥದ್ದು. ತುಂಬ ಸಿನಿಮಾ ಆಸಕ್ತಿ, ಸಿನಿಮಾ ಬಗ್ಗೆ ಪ್ರೀತಿ, ಸಿನಿಮಾ ಬಗ್ಗೆ ಗೌರವ, ಇವರ ಈ ಎಲ್ಲ ಗುಣಗಳು ಕನ್ನಡ ಇಂಡಸ್ಟ್ರಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟಿರುವಂಥದ್ದು. ಆಫ್ರಿಕಾದಲ್ಲಿ ಶೀಲಾ ಜೊತೆಗೆ ಆಪ್ತಮಿತ್ರದಂಥ ಸಿನಿಮಾ ರೀಮೇಕ್ಗಳನ್ನು ಹೆಚ್ಚು ಕನ್ನಡದಲ್ಲಿ ತಂದರೂ ಕೂಡ ಅದರದೇ ಆದ ವೈಶಿಷ್ಟ್ಯಗಳನ್ನು ಕನ್ನಡದಲ್ಲಿ ಕನ್ನಡೀಕರಣ ಮಾಡಿ ತಂದಂತಹ ಖ್ಯಾತಿ ಕೂಡ ಇವರಿಗೆ ಸಲ್ಲುತ್ತೆ ಅಂತ ಹೇಳಿ ನಾವು ಹೇಳಬಹುದು. ದ್ವಾರಕೀಶ್ ಅವರು ಇನ್ನೂ ಒಂದು ಕೆಲಸ ಮಾಡಿದರು. ಏನಪ್ಪ ಅಂದರೆ ಹೊಸಬರಿಗೆ ಒಳ್ಳೆಯ ಅವಕಾಶಗಳನ್ನು ಕೊಟ್ಟಿರುವಂಥದ್ದು. ಆ ಹೊಸಬರು ಸಾಕಷ್ಟು ಜನ ಇದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಹೇಳುವಂಥದ್ದು ಶ್ರುತಿ ಸಿನಿಮಾ. ಶ್ರುತಿ ಅಂತ ಹೇಳಿ ಶ್ರುತಿಯವ್ರಿಗೆ ಹೆಸರಿಟ್ಟಂತಹ ನಿರ್ಮಾಪಕರು, ನಿರ್ದೇಶಕರು ಇವರೇನೆ, ದ್ವಾರಕೀಶ್ ಅವರೇ. ಇದಾದ ಮೇಲೆ ಚೌಕ ಚಿತ್ರದ ನಿರ್ದೇಶನಕ್ಕೆ ಅವಕಾಶ ಮಾಡಿಕೊಟ್ಟಂತಹ ದ್ವಾರಕೀಶ್ ಅವರು ಯಾರಿಗೆ ಕೊಟ್ಟರು ಗೊತ್ತಾ ಇದನ್ನು? ಕಾಟೇರ ಚಿತ್ರದ ನಿರ್ದೇಶಕ ತರುಣ್ ಸುಧೀರ್ ಅವ್ರಿಗೆ. ಇದಕ್ಕೂ ಮೊದಲು ಈಗಾಗಲೇ ಹೇಳಿದಂತೆ ಶ್ರುತಿಯವರು ಶ್ರುತಿಯವರ ಜೊತೆಗೆ ಸುನೀಲ್ ಕೂಡ ಈ ಸಿನಿಮಾ ರಂಗಕ್ಕೆ ಬಂದರು. ಹಾಗೆಯೇ ಚರಣ್ ರಾಜ್ ಅವರು ಬಂದರು. ಹೀಗೆ ಸಾಕಷ್ಟು ಕಲಾವಿದರನ್ನು ಪರಿಚಯ ಮಾಡಿದಂಥ ದ್ವಾರಕೀಶ್ ಅವರು ತುಂಬ ವಿಶೇಷವಾಗಿ ವಿಶಿಷ್ಟವಾಗಿ ನಿಲ್ತಾರೆ ಸಿನಿಮಾ ರಂಗದಲ್ಲಿ. ಅವರ ಯುಗ ಮುಗಿದಿರುವಂಥದ್ದು. ಆದರೂ ಕೂಡ ಅವರ ಸಿನಿಮಾಗಳು ಏನಿದೆ ಅದು ಯಾವಾಗಲೂ ಶಾಶ್ವತ. ನೋಡ್ತಾ ಹೋದರೆ ದ್ವಾರಕೀಶ್ ಅವರು ನಮ್ಮನ್ನು ನಗಿಸಿರುವಂಥದ್ದು, ಅಳಿಸಿರುವಂಥದ್ದು ಎಲ್ಲವೂ ಇದೆ. ಆದರೆ ಅವರಿಲ್ಲ ಅನ್ನುವಂಥದ್ದು ತುಂಬ ಬೇಸರ ತರುವಂಥ ಒಂದು ವಿಚಾರ ಅಂತ ಹೇಳ್ತಾ ನನ್ನ ಈ ಒಂದು ಮಾತು ಮುಗಿಸ್ತೇನೆ. ಕೊನೆ ಮಾತು ಏನಪ್ಪ ಅಂತಂದರೆ, ಅವರು ಅಂದ್ಕೊಂಡಿದ್ರಂತೆ ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ತೊಂದರೆಗೆ ಒಳಗಾಗದೇ ಸಾವನ್ನು ಒಪ್ಪಬೇಕು ಅಥವಾ ಸತ್ತು ಹೋಗಬೇಕು, ನಿಧನರಾಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ರಂತೆ. ಆ ಥರ ಅವರು ಯಾವುದೇ ತೊಂದರೆ ಇಲ್ಲದೇ, ಯಾವುದೇ ತೊಂದರೆಯನ್ನು ಯಾರಿಗೂ ಕೊಡದೇ ಮಲಗಿದಲ್ಲೇ ಹೋದಂತಹ ವ್ಯಕ್ತಿ ದ್ವಾರಕೀಶ್ ಅವರು. ಸೊ ದ್ವಾರಕೀಶ್ ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.